ಸಭಾಧ್ಯಕ್ಷರೇ ಚುಕ್ಕೆ ಗುರುತಿನ ಪ್ರಶ್ನೆ ಒಂದು ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ಉತ್ತರ ಬಯಸ್ತೇನೆ ಸಭಾಧ್ಯಕ್ಷರೇ ಉತ್ತರ ಕೊಟ್ಟಿದ್ದಾರೆ ಉತ್ತರ ಕೊಡೋದಕ್ಕೆ ಮುಂಚೆ ಒಂದು ವಿಷಯನ ತಮ್ಮ ಗಮನಕ್ಕೆ ತರಬೇಕು ಉಪಮುಖ್ಯಮಂತ್ರಿಗಳ ಬಗ್ಗೆ ನಾನು ಅವರ ಸಾಧನೆ ಅವರು ಕೆಲವು ಕಾರ್ಯಕ್ರಮಗಳನ್ನು ಹಾಕೊಂಡಿರೋದ್ರ ಬಗ್ಗೆ ಫಸ್ಟ್ ತಮ್ಮ ಗಮನಕ್ಕೆ ತರ್ತೀನಿ ಪ್ರಧಾನಮಂತ್ರಿಗಳು ಬೆಂಗಳೂರು ನಗರಕ್ಕೆ ಬಂದಾಗ ಸುಮಾರು ಒಂದೂವರೆ ಲಕ್ಷ ಕೋಟಿಗೆ ಅನುದಾನಕ್ಕೆ ಬೇಡಿಕೆ ಇಡ್ತಾರೆ ಅನುದಾನ ಬೇಡಿಕೆ ಇಟ್ಟಂಥ ಸಂದರ್ಭದಲ್ಲಿ ಟನಲ್ ರಸ್ತೆಗೆ ನಲವತ್ತೊಂದು ಸಾವಿರದ ಏಳ್ನೂರ ಎಂಬತ್ತು ಕೋಟಿ ಆಮೇಲೆ ಎಲಿವೇಟೆಡ್ ಕಾರಿಡಾರ್ಗೆ ಹದಿನೈದು ಸಾವಿರ ಕೋಟಿ ಪೆರಿಪರಲ್ ರಿಂಗ್ ರೋಡ್ಗೆ ಇಪ್ಪತ್ತೇಳು ಸಾವಿರ ಕೋಟಿ ಘನತ್ಯಾಜ್ಯ ವಿಲೇವಾರಿಗೆ ಮೂವತ್ತೇ ಮೂರು ಸಾವಿರದ ಇನ್ನೂರು ಕೋಟಿ ಡಬಲ್ ಡೆಕ್ಕರ್ ಫ್ಲೈಓವರ್ಗೆ ಎಂಟು ಸಾವಿರದ ಒಂಬೈನೂರ ಹದಿನಾರು ಕೋಟಿ ಅದೇ ರೀತಿ ರಾಜಕಾಲಗಳ ಪಕ್ಕದಲ್ಲಿ ಮೂರ್ ಸಾವಿರ ಕೋಟಿ ಬಹುಶಃ ಪ್ರಪಂಚದ ಇತಿಹಾಸದಲ್ಲಿ ರಾಜಕಾಲಗಳ ಪಕ್ಕದಲ್ಲಿ ನಲವತ್ತೈದು ಮೀಟರ್ ಮತ್ತೆ ನಲವತ್ತೈದು ಮೀಟರ್ ಅಗಲೀಕರಣ ಮಾಡಿ ರಸ್ತೆ ಮಾಡೋದಿಕ್ಕೆ ಒಂದು ಚಾಲನೆ ಕೊಟ್ಟಿದ್ದಾರೆ ಆ ಚಾಲನೆ ಕೊಟ್ಟಿರೋಂತಂದು ಹೇಳ್ತೀನಿ ಉತ್ತರ ಉತ್ತರ ಬಗ್ಗೆ ನಾನು ನಾನು ಅವರ ಸಾಧನೆ ಬಗ್ಗೆ ಹೇಳ್ತಾ ಇದ್ದೀನಿ ಅವರ ಸಾಧನೆ ಅವರ ಹೆಚ್ಚೆಲ್ಲಿ ಹೋಗಿ ಹೇಳೀಗ ಇದು ಪ್ರಶ್ನೆ ಕೇಳಿ ನೀವು ಉತ್ತರ ಇದು ಹಾಗೆ ನೋಡಿ ಇದು ಪ್ರಶ್ನೆ ಉತ್ತರ ಇದು ಆಳಿಕ ಪ್ರಶ್ನೆ ಏನದನ ಕೇಳಿ ಅದರ ಪರಿಕಲ್ಪನೆಗೋಲಿ ಬೇರೆ ಹೆಂಗೆ ಅಂತ ಉತ್ತಮವಾದ ವಿಚಾರಗಳನ್ನ ಆಫೀಸರ್ ಇಲ್ಲಿ ಮಾಡಿ ನಾನೇನ ಬೇರೆ ಡೈವರ್ಟ್ ಆಗ್ತಾ ಇಲ್ಲ ಅಲ್ಲ ಪ್ರಶ್ನೆ ಬೇರೆ ಡೈವರ್ಟ್ ಆಗ್ತಾ ಇಲ್ಲ ಈಗ ನೋಡಿದ ಬೆಂಗಳೂರು ನಗರದಲ್ಲಿ ಇದಕ್ಕೆ ಸರ್ ಮಂತ್ರಿಗಳು ಕೊಟ್ಟರಂತ ಬೇಡಿಕೆಗೆ ಪ್ರಶ್ನೆಗೆ ಸಭಾಧ್ಯಕ್ಷರೇ ಸುಮಾರು ಎಲ್ಲಾರ್ಗು ಸಮಯ ಕೊಟ್ಟಿದ್ದೀರಿ ನನಗೆ ಸಮಯ ಕೊಟ್ಟಿದ್ದೀನಿ ಹೇಳ್ತೇನೆ ರಾಜಕಾಲವೇ ಹೇಳಿದ್ದು ಯಾಕೆ ಅಂತಂದ್ರೆ ಅದನ್ನ ಬೇಕಾದ್ರೆ ಅದನ್ನ ಬಿಟ್ಟೆ ಮಾತಾಡ್ತೀನಿ ನಾನು ಕೇಳಿರುವಂತ ಪ್ರಶ್ನೆ ಮೆಟ್ರೋ ಮಾರ್ಗದ ಒಂದು ನಿಲ್ದಾಣದಿಂದ ಮತ್ತೊಂದು ನಿಲ್ದಾಣದ ಅಂತರವನ್ನು ಯಾವ ಮಾನದಂಡಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ ಮಾಹಿತಿ ನೀಡಿ ಅಂತ ಕೇಳಿದೀನಿ ಅದಕ್ಕೆ ಏನ್ ಕೊಟ್ಟಿದ್ದಾರೆ ಪ್ರಯಾಣಿಕರಿಗೆ ಅನುಕೂಲವಾಗುವಂತೆ ಮತ್ತು ಪ್ರಯಾಣಿಕರ ಸಂಖ್ಯೆಯನ್ನು ಹೆಚ್ಚಿಸಲು ನಿಲ್ದಾಣಗಳನ್ನು ವಾಣಿಜ್ಯ ಸಂಸ್ಥೆಗಳು ಮತ್ತು ವಸತಿ ಪ್ರದೇಶಗಳ ಹತ್ತಿರದಲ್ಲಿ ಯೋಚಿಸಲಾಗಿದೆ ಇದು ಶಾರ್ಟ್ ಆಗಿ ಮಾತಾಡ್ತೀನಿ ಸಭಾಧ್ಯಕ್ಷರೇ ಆಯ್ತು ಎರಡನೇ ಪ್ರಶ್ನೆಗೆ ಬರ್ತೀನಿ ಟು ಎ ಮತ್ತು ಟು ಬಿ ಮೆಟ್ರೋ ನಿಲ್ದಾಣಗಳನ್ನು ಸಾರ್ವಜನಿಕರ ಸೇವೆಗಾಗಿ ಮತ್ತು ಬಳಕೆಗಾಗಿ ನಿರ್ಮಾಣ ಮಾಡಲಾಗುತ್ತಿದ್ದು ಅನುಮೋದಿತ ನೀಲಿ ನಕ್ಷೆಯಂತೆ ನಿರ್ಮಾಣ ಅಥವಾ ಮಾರ್ಪಾಡುಗೊಳಿಸಲಾಗುವುದು ಅಂತ ಕೇಳಿದ್ದೀನಿ ಮನೆ ಸಭಾಧ್ಯಕ್ಷರೇ ನನ್ನ ಪ್ರಶ್ನೆ ಏನಂದ್ರೆ ಟೂ ಎ ಟು ಬಿ ಅನ್ನೋ ಒಂದು ಎರಡು ರೀಚ್ ಏನು ನಾವು ಡಿಪಿಆರ್ ಮಾಡ್ತೀವಿ ಆ ಡಿಪಿಆರ್ ಪ್ರಕಾರ ಕೆಲಸ ನಡೀತಾ ಇದೆಯಾ ನೀವು ಪರಿಶೀಲನೆ ಮಾಡಿದ್ದೀರಾ ನೀವು ಗಮನಿಸಿದ್ದೀರಾ ಅಂತ ನಾನು ಕೇಳಿದ್ದೀನಿ ಅದು ಉತ್ತರ ಏನ್ ಕೊಟ್ಟಿದ್ದಾರೆ ಮೆಟ್ರೋ ರೈಲು ಯೋಜನೆ ಟೂ ಎ ಮತ್ತು ಟೂ ಬಿ ನಲ್ಲಿ ಬರುವ ನೀಲಿ ನಕ್ಷೆಯಲ್ಲಿ ಅನುಮೋದಿತವಾದ ಬೆಟ್ಟಲ್ಸೂರು ಮೆಟ್ರೋ ನಿಲ್ದಾಣವನ್ನು ಹೊರತುಪಡಿಸಿ ಉಳಿದಂತೆ ಇತರೆ ಮೆಟ್ರೋ ನಿಲ್ದಾಣಗಳನ್ನು ಅನುಮೋದಿ ನೀಲಿ ನಕ್ಷೆಯಂತೆ ನಿರ್ಮಾಣ ಮಾಡುತ್ತಿದ್ದೇವೆ ಸಭಾಧ್ಯಕ್ಷರೇ ಒಟ್ಟು ಇದರಲ್ಲಿ ಬರ್ತಾ ಇರೋದ್ ಹದಿನೇಳು ಸ್ಟೇಷನ್ ಬರ್ತಾ ಇದೆ ಸಭಾಧ್ಯಕ್ಷ ಹದಿನೇಳು ಸ್ಟೇಷನ್ಗಳಲ್ಲಿ ತಾವು ಒಂದೊಂದು ಸ್ಟೇಷನ್ ಪೂರ್ಣವಾಗಿ ನಾನು ಹೇಳಬೇಕು ಅಂದ್ರೆ ಸಮಯ ಆಗತ್ತೆ ಹಾಗೆ ಶಾರ್ಟ್ ಆಗಿ ಹೇಳ್ಬಿಡ್ತೀನಿ ಸಭಾಧ್ಯಕ್ಷರೇ ಒಂದು ಸ್ಟೇಷನ್ ಇಂದ ಒಂದು ಸ್ಟೇಷನ್ ಇರೋಂತ ಅಂತರ ಸುಮಾರು ಒಂದೂವರೆ ಕಿಲೋಮೀಟರ್ ಮಾತ್ರ ಸಭಾಧ್ಯಕ್ಷರೇ ಇಡೀ ನಮ್ಮ ಭಾರತ ದೇಶದ ಎಲ್ಲ ರಾಜ್ಯಗಳಲ್ಲಿ ಎಲ್ಲೆಲ್ಲಿ ಮೆಟ್ರೋ ಇದೆಯೋ ಅಲ್ಲಿ ಎಲ್ಲಾನು ಸಹ ಒಂದರಿಂದ ಒಂದೂವರೆ ಕಿಲೋಮೀಟರ್ ಮಾತ್ರ ಇರೋದು ಬೇರೆ ಎಲ್ಲೂ ಅದಕ್ಕಿಂತ ಹೆಚ್ಚಿಗೆ ಇಲ್ಲ ಆದರೆ ವಿಶೇಷವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂದಿನ ಮುಖ್ಯಮಂತ್ರಿಗಳು ಇಂದಿನ ಮುಖ್ಯಮಂತ್ರಿಗಳು ಸಿದ್ದರಾಮಣ್ಣ ಅವರು ಆವತ್ತು ಪಿ ಆರ್ ಅಪ್ರೂವ್ ಮಾಡುವಂತ ಸಂದರ್ಭದಲ್ಲಿ ಈ ಸ್ಟೇಷನ್ ಅನ್ನ ಡಿ ಪಿ ಆರ್ ಅಲ್ಲಿ ಅಪ್ರೂವ್ ಮಾಡಿದ್ದಾರೆ ಅಣ್ಣ ಮುಖ್ಯಮಂತ್ರಿಗಳು ಅಣ್ಣ ತಾವು ಕೇಳಿಸ್ಕೋಬೇಕು ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವು ಅಪ್ರೂವ್ ಡಿ ಪಿ ಆರ್ ಇದು ತಾವು ಅಪ್ರೂವ್ ಮಾಡಿದ್ರನ್ನ ಕೇಂದ್ರ ಸರ್ಕಾರ ಕಳಿಸ್ಕೊಡ್ತೀರಿ ಕೇಂದ್ರ ಸರ್ಕಾರ ಕಳಿಸ್ಕೊಡೋಂತಹ ಸಂದರ್ಭದಲ್ಲಿ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ಸಹ ಸೇರಿದೆ ಇದಕ್ಕೇನು ಕಳ್ಸಿಕೊಟ್ಟಿದ್ಯಾರು ಅಂದಿನ ರಾಜ್ಯ ಸರ್ಕಾರ ಅಂದಿನ ಮುಖ್ಯಮಂತ್ರಿಗಳು ಇಂದಿನ ಮುಖ್ಯಮಂತ್ರಿಗಳು ಕಳ್ಸಿಕೊಟ್ರು ಇದಾದ ಮೇಲೆ ಮೂರನೇ ವ್ಯಕ್ತಿ ಖಾಸಗಿ ವ್ಯಕ್ತಿ ಒಡಂಬಡಿಕೆ ಮಾಡಿಕೊಳ್ತಾನೆ ಏನಂತ ಮಾಡ್ಕೊಳ್ತಾನೆ ಬೆಟ್ಟಲ್ಸೂರು ಮೆಟ್ರೋ ಸ್ಟೇಷನ್ ನಾನು ನನ್ನ ಹಣದಿಂದ ನಿರ್ಮಾಣ ಮಾಡ್ತೇನೆ ಅಂತ ಹೇಳ್ತಾನೆ ಅದಕ್ಕೆ ಮೆಟ್ರೋ ಸಹ ಒಪ್ಪಿಗೆ ಕೊಡ್ತಾರೆ ಆಯ್ತು ಮಾಡಿಕೊಡಿ ಅಂತ ಅದಕ್ಕೆ ಮುಂಚಿತವಾಗಿ ಏನಾಗತ್ತೆ ಲ್ಯಾಂಡ್ ಎಕ್ವಿಸೇಷನ್ ಆಗತ್ತೆ ರಾಜ್ಯ ಸರ್ಕಾರ ಲ್ಯಾಂಡ್ ಎಕ್ವಜೇಷನ್ ಲ್ಯಾಂಡ್ ಎಕ್ವಿಜೇಷನ್ ಮಾಡಿದೆ ಲ್ಯಾಂಡ್ ಎಕ್ವಿಸೇಷನ್ ಮಾಡಿದೆ ಲ್ಯಾಂಡ್ ಅವ್ರಿಗೆ ದುಡ್ಡು ಕೊಟ್ಟಿದೆ ಡಿಪಿಆರ್ ಅಪ್ರೂವ್ ಆಗಿದೆ ಪ್ರತಿಯೊಂದು ಆದ್ಮೇಲೆ ಇವತ್ತು ನನಗೆ ಉತ್ತರ ಕೊಡ್ತಾರೆ ಎಂಬೆಜಿ ಕಂಪನಿ ಅವನು ಇರೇ ಇರೇ ಎಂಬೆಜಿ ಕಂಪನಿ ಅವನು ದುಡ್ಡು ಕೊಟ್ಟಿಲ್ಲ ನಾವು ಮೆಟ್ರೋ ಕೈ ಬಿಟ್ಟಿದೀವಿ ಅಂತ ಹೇಳ್ತಾರೆ

ಒಂದು ಕಾನ್ಸೆಪ್ಟ್ ಇದೆ ಮೊನ್ನೆ ಪ್ರೈಮ್ ಮಿನಿಸ್ಟರ್ ಕೂಡ ಅಭಿನಂದನೆ ಸಲ್ಲಿಸುದು ನಮ್ಮ ಅಶೋಕ್ ಅವರು ಎಲ್ಲ ಇದ್ರು ನಾವು ಕೆಲವರು ಸಿ ಎಸ್ ಆರ್ ಅಲ್ಲಿ ಕೆಲವರು ಅವರ ಹೆಸರು ಇಟ್ಕೊಳ್ಳಕ್ಕೆ ಅವಕಾಶ ಮಾಡಿಕೊಡ್ತೀವಿ ಈಗ ಇನ್ಫೋಸಿಸ್ ಅವರು ಇನ್ನೂರು ಕೋಟಿ ಕೊಟ್ಟರು ಡೆಲ್ಟಾ ಅವ್ರು ಕೊಟ್ಟರು ಸೊ ಅವರ ಹೆಸರಲ್ಲಿ ನಾವು ಸ್ಟೇಷನ್ಗಳು ಇಡೋಂಥ ಕೆಲಸ ನಾವು ಮಾಡ್ಕೊಂಡು ನಾವು ಬಂದಿದ್ದೀವಿ ಎಲ್ಲ ಸರ್ಕಾರಗಳು ಮಾಡ್ಕೊಂಡು ಬಂದಿದೆ ಇದು ಈ ಸರ್ಕಾರ ಅಲ್ಲ

ನನ್ನ ಜಮೀನ್ಗೋಸ್ಕರ ಮಾಡಂಗಿದ್ರೆ ಉತ್ತರ ಕೊಡಿಯಾಗಿ ಅಲ್ಲಿನ ಸ್ಥಳೀಯ ಸದಸ್ಯರು ಕೃಷ್ಣ ಬೈರೇಗೌಡರು ಅವರು ಪತ್ರ ಬರೆದಿದ್ದಾರೆ ನಲ್ಲಿ ಬೇಡ ಅವಶ್ಯಕತೆ ಇದೆ ಅವ್ರು ಹೇಳಿದ್ದಾರೆ ಬಿಡಪ್ಪ ನನಗೇನು ಬರ್ದಿದ್ದಾರೆ ಈಗ ಜಮೀನ್ ಬೇಡ ಅಂತ ಜಮೀನು ನಾನು ನನ್ನ ಕ್ಷೇತ್ರದಲ್ಲಿ ಅಲ್ಲಿ ಮೆಟ್ರೋ ಸ್ಟೇಷನ್ ಬೇಕು ಅಂತ ಕೇಳಿದ್ದೇನೆ ಡಿ ಸಿ ಎಂ ಅವ್ರಿಗೆ ಪರ್ಸನಲಿನೂ ರಿಕ್ವೆಸ್ಟ್ ಮಾಡಿದ್ದೇನೆ ಸೊ ನಂದು ಒತ್ತಾಯ ಇದೆ ಆದ್ರೆ ಡಿ ಸಿಎಂ ಕೇಳ್ತಾ ಇರೋದು ನೀವು ಯಾವ ಕಾರಣಕ್ಕೆ ಅದನ್ನ ಒತ್ತಾಯ ಮಾಡ್ತಾ ಇದೀರಿ ಅಂತ ಅವ್ರಿಗೆ ಬೆಂಗಳೂರು ನಗರದ ಬಂದ ನಿವಾಸಿ

ಯಾರ್ದೆ ಎಸ್ ಟಿ ಯೋ ಎಲ್ಲ ಏನಿಲ್ಲ ಇದು ಬೆಂಗಳೂರಿನ ಚಿತ್ರಮೌಲ್ಯದಲ್ಲಿ ಇರ್ತದ ಏನಿಲ್ಲ ನನಗೆ ಅವ್ರಿಗೆ ಹೇಳಿದ್ರೆ ಅವರು ಕೇಳಿ ಹೇಳಿ ಈ ಪ್ರಾಜೆಕ್ಟ್ ಆಗದ ಗಾರೆ ಸಲೆ ಕೊಡ್ಬಿಡ್ತೀನಿ ಆಯ್ತು ಕೂತ್ಕೊಳ್ಳಪ್ಪ ಏ ತುಂಬಾ ದೊಡ್ಡ ಸಲ ಏನಿಲ್ಲ ಸ್ಟೇಷನ್ ಆಗಬೇಕು ಅದಕ್ಕೆ ಒಂದು ನಿಮಿಷ ಸರ್ ಮನೆ ಸಭಾಧ್ಯಕ್ಷರೇ ನಾನೇ ಉಪಮುಖ್ಯಮಂತ್ರಿಗಳು ಸಲವೇನೂ ಕೊಡ್ತೀನಿ ನೀವು ಒಂದೇ ಒಂದು ಫೋನ್ ಕಾಲ್ ಆ ಗೊತ್ತ ಆಗಲ್ವಾ ದುಡ್ಡು ಕಡತಿಗೆ ಕಟ್ಟಲ್ವಾ 24 ಕರೆ ಟೈಮ್ ಕೊಡಿ ನಿಮ್ಮದು ಫೋನ್ ಕಾಲಕ್ಕೆ ದುಡ್ಡು ಕಟ್ತಾರೆ ಆಯ್ತು โอเค ಥ್ಯಾಂಕ್ ಬೆಂಗಳೂರು ನಗರದಲ್ಲಿ ಬಿಲ್ಡರ್ಗಳು ಮತ್ತೆ ಬೆಂಗಳೂರು ನಗರದ ಬಿಲ್ಡರ್ಗಳೇ ಸುನಾಯ್ತು ಏಳಿನ ಮಾತು ಕೇಳ್ತಾರೆ ಅದು ನಿಮ್ಮ ಉತ್ತರ ಮಾತ್ರ ಕೇಳೋ ಆಯ್ತು ಉತ್ತರ ಕೊಡಿ ಒಂದು ನೀವು ಒಂದು ಮಾತು ಹೇಳಿ ಸರ್ ಆಯ್ತiga ಎಲ್ಲರೂ ಹೇಳ್ತಾರೆ ನೀವು ಕೇಳಬೇಕಲ್ಲ ಹೇಳಿದಗೆ ನೀ ಒಂದು ಮಾತು ಹೇಳಿ ನೀ ಕೂತ್ಕೋ ಈಗ ಮುಂಡಕ್ಕೆ ಕೂತ್ಕೋಲೇ ಅಧ್ಯಕ್ಷ ಮುನತ್ ಅಧ್ಯಕ್ಷ ಅಧ್ಯಕ್ಷೆ ಏನ್ ತೊಂದರೆ ಇಲ್ಲ ಅವರು ಪಾಪ ಸ್ವಾರ್ಥ ತಪ್ಪೇನಿಲ್ಲ ಮನುಷ್ಯ ನನಗೂ ಸ್ವಾರ್ಥ ಇದೆ ಅವ್ರಿಗೂ ಸ್ವಾರ್ಥ ಇದೆ ಈಗ ಹಿಂದೆ ಅಲ್ಲಿ ಎಂಬಸಿ ಅವ್ರದ್ದು ಒಂದು ಇನ್ನೂರ ಎಕರೆ ಅಲ್ಲಿ ಏನೋ ಜಮೀನ್ ಇದೆ ಅವರು ನನ್ನ ಹೆಸರು ಬರಬೇಕು ಅಂತೇಳಿ ಎಂಬಾಸಿ ಇದು ಅಂತ ಅಂದ್ಬಿಟ್ಟು ಒಂದು ಅಗ್ರಿಮೆಂಟ್ ಮಾಡ್ಕೊಂಡಿದ್ದಾರೆ ನೂರ ನಲ್ವತ್ತು ಕೋಟಿ ರೂಪಾಯಿ ಸ್ಟೇಷನ್ ಮಾಡಬೇಕು ನೂರ ಇಪ್ಪತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ದಾರೆ ಅದ್ರಲ್ಲಿ ಬರೀ ಒಂದು ಕೋಟಿ ದುಡ್ಡು ಕೊಟ್ಟಿದ್ದಾರೆ ಇವ್ರದ್ದು ಒಂದು ಎಪ್ಪತ್ತ ಎಂಬತ್ತು ಎಕರೆ ಇದೆ ಇವರು ದುಡ್ಡು ಕೊಟ್ಬಿಡ್ಲೆ ಮುನ್ನ ತೆರ ಇಟ್ಬಿಡ್ತೀನಿ ಸಭಾಧ್ಯಕ್ಷರ ಸಭಾಧ್ಯಕ್ಷರ ಹಂಪಂಗೌಡ ಭಾಗದಲ್ಲಿ ಅಲ್ಲ ಅಂದ್ರೆ ದುಡ್ಡು ಜನ ಕೊಡ್ಲಿಕ್ಕೆ ಸ್ಟೇಷನ್ ಮಾಡುದು ಮಾಡ್ತಾರೆ ಅಲ್ಲ ಈಗ ಡಿಪಿಆರ್ ಆರ್ ಇದೆ ಸ್ಟೇಷನ್ ಅಧ್ಯಕ್ಷರು ಹಿಂದೆ ಸಿಎಂ ಅವರು ಅದನ್ನ ಅನುಮೋದನೆ ಮಾಡಿದ್ದಾರೆ ಕೃಷ್ಣ ಬೈರೇಗೌಡನು ಕಟ್ಬೇಕಂತ ಈಗಾಗಲೇ ಅವರು ಕಟ್ತೀನಿ ಅಂತ ಅಗ್ರಿಮೆಂಟ್ ಮಾಡ್ಕೊಂಡು ಒಂದು ಕೋಟಿ ಕಟ್ಟಿದ್ದಾರೆ ಮುನ್ರತ್ನ ಏನು ಹೇಳ್ತಾ ಇದ್ದಾನೆ ಒಂದು ಕೋಟಿ ಕಟ್ಟಿದ್ದಾರೆ ಇನ್ನು ಉಳಿದದ್ದು ನೂರ ಹತ್ತೊಂಬತ್ತು ಕೋಟಿ ಕಟ್ಟಲಿ ಉಪಮುಖ್ಯಮಂತ್ರಿಗಳು ಒಂದ್ ಸ್ವಲ್ಪ

ಇದು ಸರ್ಕಾರದ ಅವಶ್ಯಕತೆ ಇದೆಯಲ್ಲ ಅನ್ನೋದು ಪುತ್ರ ಕೊಡ್ಲೇ. ಓಕೆ. ಇದು ಮುನಿರತ್ನ ಎಂಬೆಸಿ ಅಲ್ಲ ಇದು. ಇದು ಸಾರ್ವಜನಿಕರಿಗೆ ಅವಶ್ಯಕತೆ ಇದೆ ಇಲ್ಲ. ಸರಿಯಲ್ಲ ಗೊತ್ತಿದೆ ಅಲ್ಲ. ಇಷ್ಟ ಸಾಕು. ನನ್ನತ್ರ ಮಾತಾಡಿದ್ದಾರೆ. ಪರಿಸ್ಥಿತಿ ಬಗ್ಗೆ ತಿಳಿಸಿದ್ದಾರೆ. ಅವ್ರ ಕ್ಷೇತ್ರ ಅವ್ರ ವಿಷಯ ಹೇಳಿದ ಮಾತನ್ನ ಗಮನದಲ್ಲಿ ಇಟ್ಕೊಂಡಿದ್ದೀನಿ. ಅವರದು पब्लिक ನಿಮ್ಮದು ಪ್ರೈವೇಟ್ ಇಷ್ಟೇ ಸುಮ್ಮನೆ ಕಂಪನಗಳ